Hi friends, ಹೇಗಿದ್ದೀರಾ? ಈ ಪ್ರಪಂಚದಲ್ಲಿರುವ ಎಲ್ಲಾ ಜನರು ಕೂಡ ಒಂದೇ ರೀತಿ ಇರ್ತಾರಾ ಅಂತ ಕೇಳಿದ್ರೆ ಸಾಧ್ಯವೇ ಇಲ್ಲ. ಕೆಲವು ಜನರು ತಿಳಿಯದ ಕೆಲವು ವಿಚಿತ್ರವಾದ ರೋಗಗಳ ಕಾರಣದಿಂದ ನಮಗೆ ಇಷ್ಟೊಂದು ವಿಚಿತ್ರವಾಗಿ ಕಾಣಿಸ್ತಾ ಇರ್ತಾರೆ. ಸೊ ಇವತ್ತು ನಾವು ಈ ವಿಡಿಯೋದಲ್ಲಿ ಅಂತಹ ವಿಚಿತ್ರವಾದ ಮನುಷ್ಯರ ಬಗ್ಗೆ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. Bubble girl. China ದೇಶದ ಈ ಮಹಿಳೆಯನ್ನ ನೋಡ್ತಾ ಇದ್ರೆ ಯಾರೇ ಆಗ್ಲಿ ಖಂಡಿತ ಭಯ ಪಡ್ತಾರೆ. ಯಾಕೆ ಈ ರೀತಿ ಬದಲಾಗಿದ್ದಾಳೆ ಎಂದು ಖಂಡಿತ ಆಶ್ಚರ್ಯ ಆಗ್ತಾರೆ. ಈಕೆ ಹುಟ್ಟಿದಾಗ ತನ್ನ ಮುಖದ ಮೇಲೆ ಒಂದು ಮಚ್ಚೆಯಿಂದ ಹುಟ್ಟುತ್ತಾಳೆ. ಆದ್ರೆ ಆಕೆ ಬೆಳೀತಾ ಇದ್ದಂತೆ ಆ ಮಚ್ಚೆ ಕೂಡ ಇಷ್ಟು ದೊಡ್ಡದಾಗಿ ಬದಲಾಗ್ತಾ ಬರುತ್ತೆ. ಸೊ ಆ ಹುಟ್ಟು ಮಚ್ಚೆಯನ್ನ ಹೇಗೆ ತೆಗಿಬೇಕು ಎಂದು ಅರ್ಥವಾಗದೆ ತನ್ನ ತಂದೆ ತಾಯಿಗಳು ಕೂಡ ಯಾವ ಡಾಕ್ಟರ್ಗೂ ಕೂಡ ತೋರ್ಸೋದಿಲ್ಲ. ಆದ್ರೆ ಈಕೆ ಜಾಬ್ ಮಾಡ್ತಾ ಇರುವಾಗ ಈಕೆಯ ಮುಖದ ಮೇಲೆ ಇಂತಹ ಮಚ್ಚೆ ಇರೋದು ತುಂಬಾ ತೊಂದರೆಯಾಗಿ ಬದಲಾಗುತ್ತೆ. ಜೊತೆಗಿದ್ದವರೇ ಅವಹೇಳನೆ ಮಾಡ್ತಾ ಇದ್ರು. ಸೊ ಇಂತಹ ಅವಮಾನಗಳನ್ನ ಸಹಿಸಿಕೊಳ್ಳೋಕಾಗದೆ ಆ ಮಚ್ಚೆಯನ್ನ ಹೇಗಾದ್ರೂ ರಿಮೂವ್ ಮಾಡಿಸ್ಬೇಕು ಎಂದು ಡಾಕ್ಟರ್ ಹತ್ರ ಹೋದಾಗ ಆ ಮಚ್ಚೆಯನ್ನ ತೆಗೆಯೋಕೆ ಆ ಡಾಕ್ಟರ್ಗಳು ವಾರಕ್ಕೆ ಎರಡು ಬಾರಿ ಸಲೈನ್ ವಾಟರ್ ಅನ್ನ ಇಂಜೆಕ್ಟ್ ಮಾಡ್ತಾರೆ. ಸೊ ಡಾಕ್ಟರ್ಗಳು ಈ ರೀತಿ ಮಾಡೋದ್ರಿಂದ ಸೈಡ್ ಎಫೆಕ್ಟ್ಸ್ ಬಂದು ಆಕೆಯ ಮುಖ ಈ ರೀತಿ ಬಲೂನ್ ನಂತೆ ಉಬ್ಬಿ ಇನ್ನೂ ಭಯಂಕರವಾಗಿ ಬದಲಾಗಿ ಬಿಟ್ಟಿದ್ದಾಳೆ. ಇದರಿಂದ ಡಾಕ್ಟರ್ ಗಳನ್ನ ಹೋಗಿ ಕೇಳಿದಾಗ ಆ ಮಚ್ಚೆಯನ್ನ ತೆಗಿಬೇಕು ಅಂದ್ರೆ ಅಲ್ಲಿರುವ ಚರ್ಮವನ್ನ ಎಕ್ಸ್ಪ್ಯಾಂಡ್ ಮಾಡ್ಬೇಕಾಗುತ್ತೆ, ಈ ಟ್ರೀಟ್ಮೆಂಟ್ ಪ್ರೊಸೆಸ್ ಇರೋದೇ ಈ ರೀತಿ ಇರುತ್ತೆ ಎಂದು ಡಾಕ್ಟರ್ಗಳು ಹೇಳ್ತಿದ್ದಾರೆ. ಏನೇ ಆದ್ರೂ ಪ್ರಸ್ತುತ ಇಷ್ಟೊಂದು ಭಯಂಕರವಾದ ಮುಖದಿಂದ ಹೊರಗಡೆ ಹೋಗ್ಬೇಕು ಅಂದ್ರೆ ಯಾರಿಗೆ ಆಗ್ಲಿ ಸಾಧ್ಯವಾಗಲ್ಲ. ಆದ್ರೂ ಕೂಡ ತನ್ನ ಮುಖವನ್ನ ಕವರ್ ಮಾಡ್ಕೊಂಡು ಈ ರೀತಿ ತನ್ನ ಜೀವನವನ್ನ ಸಾಗಿಸ್ತಾ ಇದ್ದಾಳೆ. chen tuanzhi ಈಕೆಗೆ ತನ್ನ ಇಪ್ಪತ್ತಾರನೇ ವಯಸ್ಸಿನಲ್ಲಿ ಸುಮಾರು ಹತ್ತು ಸರ್ಜರಿಗಳನ್ನ ಮಾಡಿದ್ದಾರೆ. ಯಾಕೆಂದ್ರೆ ಒಂದ್ಸಲ ತನ್ನ ರೂಪವನ್ನ ನೀವೇ ಕ್ಲಿಯರ್ ಆಗಿ ಗಮನಿಸಿ. ಯಾರಿಗೂ ಇರದ ರೀತಿಯಲ್ಲಿ ತನ್ನ ಕಾಲುಗಳು ಹುಟ್ಟಿದಾಗಿನಿಂದಲೇ ಈ ರೀತಿ ಬೆಂಡ್ ಆಗಿವೆ. ಸೊ ಈಕೆ ಇರುವ ಕಂಡೀಷನ್ ಹೆಸರು ಬಂದ್ಬಿಟ್ಟು ಸೆವೆರೆಜಿನು ರೆಕ್ರುಬ್ಯಾಟಮ್. ಇವರದ್ದು ತುಂಬಾ ಬಡ ಕುಟುಂಬ. ಅದಕ್ಕಾಗಿಯೇ ತನ್ನ ಮಗಳ ಆಪರೇಷನ್ಗೆ ದುಡ್ಡಿಲ್ಲದೆ ತನ್ನ ತಂದೆ ತಾಯಿಗಳು ಹಾಗೆಯೇ ಬಿಟ್ಟಿದ್ದಾರೆ. ಈ ರೀತಿ ಆ ಕೊರತೆಯಿಂದಲೇ ಬೆಳೆದು ದೊಡ್ಡವರಾಗಿದ್ದಾರೆ. ನೀವೇ ಒಂದ್ಸಲ ಈ ವಿಡಿಯೋ ಫುಟೇಜ್ ನೋಡಿ, ತನ್ನ ಬೆಂಡಾಗಿರುವ ಕಾಲುಗಳಿಂದ ಯಾವ ರೀತಿ ಈ ಮಹಿಳೆ ನಡೆದಾಡ್ತಾ ಇದ್ದಾಳೆ ಅಂತ. ಅಷ್ಟೇ ಅಲ್ಲ, ಇವರದ್ದು ತುಂಬಾ ಬಡ ಕುಟುಂಬ ಆಗಿರೋದ್ರಿಂದ ಈಕೆಯ ಪರಿಸ್ಥಿತಿ ಕಷ್ಟವಾಗಿದ್ರೂ ಕೂಡ ವಿದ್ಯಾಭ್ಯಾಸವನ್ನ ಮಾಡಿ ಪ್ರಸ್ತುತ ಜಾಬ್ ಅನ್ನು ಕೂಡ ಮಾಡ್ತಾ ಇದ್ದಾಳೆ. ಆದ್ರೆ ಈಕೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರೋದ್ರಿಂದ ಕೆಲವು ಜನ ಆರ್ಗನೈಸೇಷನ್ ಅವರು ಆಕೆಯ ಆಪರೇಷನ್ಗೆ ಖರ್ಚಾಗುವ ಹಣವನ್ನ ಕೊಡ್ತೀವಿ ಎಂದು ಮುಂದೆ ಬಂದಿದ್ದಾರೆ. ಆದ್ರೆ ಈಕೆಗೆ ಮಾತ್ರ ಮತ್ತೆ ತನ್ನ ಕಾಲುಗಳು ನಾರ್ಮಲ್ ಸ್ಥಿತಿಗೆ ಬರುತ್ತವೆ ಎಂಬ ನಂಬಿಕೆ ಇರಲಿಲ್ಲ. ಆದ್ರೂ ಕೂಡ ಈ ತೈವಾನ್ ಡಾಕ್ಟರ್ಗಳು ತುಂಬಾ ಧೈರ್ಯವನ್ನ ತುಂಬ್ತಾರೆ. ನಂತರ ಈ ಡಾಕ್ಟರ್ಗಳು ಆಕೆಗೆ ಹತ್ತು ಸರ್ಜರಿಗಳನ್ನ ಮಾಡಿ ಹೇಗೋ ಮಾಡಿ ಆಕೆ ನಡೆದಾಡುವ ಹಾಗೆ ಮಾಡಿದ್ದಾರೆ. ಈಗ ಈ ಮಹಿಳೆ ಎಲ್ಲರಂತೆ ನಡೆದಾಡ್ತಿದ್ದಾಳೆ. ಆದ್ರೆ ಆಕೆಗಿರುವ ಕಂಡೀಷನ್ ಕಾರಣದಿಂದ ಹೈಟ್ ಮಾತ್ರ ಬೆಳೆದಿಲ್ಲ. ಅಷ್ಟೇ ಅಲ್ಲ, ತನ್ನ ಜೀವನ ಪೂರ್ತಿ ಇಂತಹ ನರಕವನ್ನ ಅನುಭವಿಸಬೇಕಾಗುತ್ತೆ ಅಂದುಕೊಂಡ ಈ ಮಹಿಳೆ ಪ್ರಸ್ತುತ ಎಲ್ಲರಂತೆ ನಡೆದಾಡ್ತಾ ತುಂಬಾ ಸಂತೋಷವಾಗಿ ಜೀವಿಸ್ತಾ ಇದ್ದಾಳೆ.
jeses eceves. Mexico ದೇಶದ ಈ ವ್ಯಕ್ತಿ ಎಷ್ಟು ತೊಂದರೆಗಳನ್ನ ಅನುಭವಿಸಿದಾನೆ ಅಂದ್ರೆ ಈತನನ್ನ ನೋಡ್ತಾ ಇದ್ರೆ ನಿಮ್ಗೆ ಅರ್ಥವಾಗಿ ಬಿಡುತ್ತೆ. ಈತ ಒಂದು ಬಡ ಕುಟುಂಬದಲ್ಲಿ ಜನಿಸ್ತಾನೆ. ಈತನಿಗಿರುವ ಈ ರೋಗದ ಕಾರಣದಿಂದ ಈ ವ್ಯಕ್ತಿಯನ್ನ ಯಾರು ಕೂಡ ಹತ್ರಕ್ಕೆ ಬರೋಕು ಕೂಡ ಬಿಡ್ತಾ ಇರ್ಲಿಲ್ಲ. ಯಾವ್ದಾದ್ರು ಕೆಲಸವನ್ನ ಮಾಡ್ಕೋಬೇಕು ಅಂತ ಅಂದುಕೊಂಡ್ರು ಕೂಡ ಈತನ ರೂಪ ಇಷ್ಟೊಂದು ಭಯಂಕರವಾಗಿರೋದ್ರಿಂದ ಯಾರು ಕೂಡ ಕೆಲಸಕ್ಕೆ ಇಟ್ಟುಕೊಳ್ತಾ ಇರ್ಲಿಲ್ಲ. ಈ ರೀತಿ ತನ್ನ ಹದಿಮೂರನೇ ವಯಸ್ಸಿನಲ್ಲಿ ಒಬ್ಬ ಸರ್ಕಸ್ ನಡೆಸುವ ವ್ಯಕ್ತಿ ಈತನನ್ನ ನೋಡಿ, ನೀನು ನೋಡೋಕೆ ತುಂಬಾ ವಿಚಿತ್ರವಾಗಿದೀಯಾ, ನಮ್ಮ ಸರ್ಕಸ್ ನಲ್ಲಿ ಕೆಲಸ ಮಾಡ್ತೀಯಾ ಎಂದು ಕೇಳಿ ತನ್ನ ಜೊತೆ ಈತನನ್ನು ಕೂಡ ಕರೆದುಕೊಂಡು ಹೋಗ್ತಾನೆ. ಆಗಿನಿಂದ ಇಂದಿನವರೆಗೆ ಈತ ಹಿಂತಿರುಗಿ ನೋಡಲ್ಲ. ಈ ರೀತಿ ಸರ್ಕಸ್ ನಲ್ಲಿ ಕೆಲಸ ಮಾಡ್ತಾ ದುಡ್ಡನ್ನ ಸಂಪಾದಿಸಿಕೊಳ್ತಾ ಈಗ ಒಂದು ಒಳ್ಳೆ ಪೊಸಿಷನ್ ನಲ್ಲಿದ್ದಾನೆ. ಈತನಿಗಿರುವ ಈ ವಿಚಿತ್ರವಾದ ಸಿಂಡ್ರೋಮ್ ಹೆಸರು ಹೈಪರ್ಟ್ರಿಕೋಸಿಸ್. ಇಂತಹ ಒಂದು ರೋಗ ಕೇವಲ ಈತನಿಗಷ್ಟೇ ಇಲ್ಲ, ಅವರ ಕುಟುಂಬದಲ್ಲಿ ಸುಮಾರು ಮೂವತ್ತು ಜನ ವ್ಯಕ್ತಿಗಳು ಇದೇ ರೋಗದಿಂದ ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಅಂದ್ರೆ ಅವ್ರಿಗೂ ಕೂಡ ಅವರ ದೇಹದ ತುಂಬಾ ಈ ರೀತಿ ಕೂದಲು ಎಂಬುದು ಇದೆ. ನಿಜ ಹೇಳ್ಬೇಕು ಅಂದ್ರೆ ಇಂಥವರಿಗೆ ಫ್ಯಾಮಿಲಿ ಸಪೋರ್ಟ್ ತುಂಬಾ ಇರ್ಬೇಕಾಗುತ್ತೆ. ಅದೇ ರೀತಿ ಈತನ ಹೆಂಡತಿ ಕೂಡ ತುಂಬಾ ಸಪೋರ್ಟ್ ಕೊಡ್ತಾ ಇದ್ಲು. ಅದಕ್ಕಾಗಿಯೇ ಈತ ಯಾರು ಏನೇ ಅಂದುಕೊಂಡ್ರು ಕೂಡ ತನ್ನ ಕುಟುಂಬದ ಜೊತೆ ಇಷ್ಟೊಂದು ಆನಂದವಾಗಿ ಕಳೀತಾ ಇದ್ದಾನೆ. kim goodman. ಈಕೆಯನ್ನ ನೋಡಿದ್ರೆ ನಿಮ್ಮ ಮಕ್ಕಳು ಅಷ್ಟೇ ಅಲ್ಲ, ದೊಡ್ಡವರೇ ಭಯಪಡ್ತಾರೆ. ಈಕೆಗೆ ಏನಾಗಿದೆ, ಚೆನ್ನಾಗಿದ್ದಾಳಲ್ವಾ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಆದ್ರೆ ಆಕೆಯ ಕಣ್ಣುಗಳನ್ನ ನೀವೇ ಒಂದ್ಸಲ ನೋಡಿ. ಈಕೆಯ ಕಣ್ಣುಗಳನ್ನ ನೋಡಿ ನಿಮ್ಮಲ್ಲಿ ಎಷ್ಟು ಜನರಿಗೆ ಭಯ ಅನ್ಸಿತು ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಚಿಕಾಗೋ ದೇಶದ ಈ ಮಹಿಳೆ ತನ್ನ ಕಣ್ಣುಗುಡ್ಡೆಗಳನ್ನ ಹನ್ನೆರಡು ಎಂ ಎಂ ವರೆಗೆ ಹೊರಗಡೆ ಹಾಕಬಲ್ಲಳು. ನೋಡ್ತಾ ಇದ್ರೆ ಕಣ್ಣುಗುಡ್ಡೆಗಳು ಹೊರಗಡೆ ಬರ್ತಾ ಇವೆಯೇನೋ ಅಂತ ನಮ್ಗೆ ಅನ್ಸಿಬಿಡುತ್ತೆ. ಬಟ್ ನಿಜ ಹೇಳ್ಬೇಕು ಅಂದ್ರೆ ಈಕೆಗೆ ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆ ಇಲ್ಲ. ಬಹಳಷ್ಟು ಜನ ಈಕೆ ಈ ರೀತಿ ಮಾಡೋದನ್ನ ನೋಡಿ ಆಕೆಗೆ ಯಾವ್ದಾದ್ರೂ ರೋಗ ಇರಬಹುದು, ಅದಕ್ಕಾಗಿಯೇ ಆಕೆ ಈ ರೀತಿ ಮಾಡ್ತಿದ್ದಾಳೆ ಅಂತ ಅಂದುಕೊಂಡಿದ್ದಾರೆ. ಆದ್ರೆ ಆಕೆ ತನ್ನ ಮನೆಯಲ್ಲಿ ಪ್ರತಿದಿನ ಈ ರೀತಿ ಪ್ರಾಕ್ಟೀಸ್ ಮಾಡಿ ಮಾಡಿ ಕೊನೆಗೆ ಈ ರೀತಿ ತನ್ನ ಕಣ್ಣುಗುಡ್ಡೆಗಳನ್ನ ಹೊರಗಡೆ ತೆಗೆಯಲು ಸಾಧ್ಯವಾಗಿದೆ. ಈಕೆಗಿರುವ ಈ ವಿಚಿತ್ರವಾದ ಟ್ಯಾಲೆಂಟ್ ಕಾರಣದಿಂದ ಎರಡ್ ಸಾವಿರದ ಏಳರಲ್ಲಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಅನ್ನು ಕೂಡ ಸಾಧಿಸಿಕೊಂಡಿದ್ದಾಳೆ. ಸೊ ಈಕೆಯನ್ನ ನಾರ್ಮಲ್ ಸ್ಥಿತಿಯಲ್ಲಿದ್ದಾಗ ನೋಡಿದ್ರೆ ಯಾರು ಕೂಡ ಭಯಪಡಲ್ಲ. ಬಟ್ ತನ್ನ ಕಣ್ಣುಗುಡ್ಡೆಗಳನ್ನ ಹೊರಗಡೆ ತೆಗೆದ್ರೆ ಖಂಡಿತ ಭಯಪಡ್ತಾರೆ. ಇಲ್ಲಿ ಟ್ವಿಸ್ಟ್ ಏನು ಅಂದ್ರೆ ಈಕೆ ಇಷ್ಟು ಟ್ಯಾಲೆಂಟ್ ಹೊಂದಿದ್ರೂ ಕೂಡ ಜನರ ಜೊತೆ ಮಾತ್ರ ಯಾವಾಗ್ಲೂ ಖುಷಿ ಖುಷಿಯಾಗಿ ಕಳೀತಾಳೆ. maci currin. ಅಮೆರಿಕಾ ದೇಶದ ಟೆಕ್ಸಾಸ್ ನಗರದ ಈ ಮಹಿಳೆ ತುಂಬಾ ವಿಚಿತ್ರವಾಗಿ ಇಷ್ಟು ದೊಡ್ಡ ಕಾಲುಗಳನ್ನ ಹೊಂದಿದ್ದಾಳೆ. ಆದ್ರೆ ಈಕೆಯ ದೇಹ ಮಾತ್ರ ನಾರ್ಮಲ್ ವ್ಯಕ್ತಿಗಳಷ್ಟೇ ಇರುತ್ತೆ. ಕೇವಲ ಕಾಲುಗಳು ಮಾತ್ರವೇ ತುಂಬಾ ಉದ್ದವಾಗಿ ಬೆಳೆದು ಬಿಟ್ಟಿವೆ. ಕೇವಲ ಈಕೆಯ ಕಾಲುಗಳ ಉದ್ದವೇ ನೂರ ಎಂಟು ಸೆಂಟಿಮೀಟರ್ ಗಳವರೆಗೆ ಇವೆಯಂತೆ. ಸೊ ಈ ಮಹಿಳೆ ಇಷ್ಟೊಂದು ವಿಚಿತ್ರವಾಗಿರೋದ್ರಿಂದ ಬಹಳಷ್ಟು ಜನರು ಆಕೆಯನ್ನ ನೋಡಿ ರೇಗಿಸ್ತಾ ಇದ್ರಂತೆ. ಆದ್ರೆ ಈಕೆ ಮಾತ್ರ ಅಂತಹ ಅವಮಾನಗಳನ್ನ ಕೇರ್ ಮಾಡದೆ ತನ್ನ ಜೀವನವನ್ನ ಎಂಜಾಯ್ ಮಾಡ್ತಾ ಕಳೀತಾ ಇದ್ದಾಳೆ. ಅಷ್ಟೇ ಅಲ್ಲ, ಆಕೆಗಿರುವ ಈ ಉದ್ದವಾದ ಕಾಲುಗಳ ಕಾರಣದಿಂದ ಯಾವತ್ತೂ ಕೂಡ ಆಕೆಗೆ ತೊಂದರೆನೇ ಅನ್ಸಿಲ್ಲ ಎಂದು ಕೂಡ ಹೇಳ್ತಾ ಇದ್ದಾಳೆ. ಅದೇ ರೀತಿ ತನ್ನ ತಂದೆ ತಾಯಿಗಳು ಕೂಡ ತಮ್ಮ ಮನೆಯನ್ನ ಈಕೆಯ ಎತ್ತರಕ್ಕೆ ತಕ್ಕಂತೆ ಕಟ್ಟಿಸಿಕೊಂಡಿದ್ದಾರೆ. ಕೊನೆಗೆ ಈಕೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಷ್ಟೊಂದು ಎತ್ತರವನ್ನ ಹೊಂದಿರೋದ್ರಿಂದ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಅನ್ನು ಕೂಡ ಸ್ವಂತ ಮಾಡಿಕೊಂಡಿದ್ದಾಳೆ. ಈಕೆಗೆ ನಾಯಿ ಮರಿಗಳು ಅಂದ್ರೂ ಕೂಡ ತುಂಬಾ ಇಷ್ಟ. ಅದಕ್ಕಾಗಿಯೇ ತನ್ನ ಮನೆಯಲ್ಲಿ ಐದರಿಂದ ಆರು ನಾಯಿ ಮರಿಗಳನ್ನ ಸಾಕ್ತಾ ಇದ್ದಾಳೆ.
Juan Pedro Franco ಇಷ್ಟೊಂದು ದೊಡ್ಡ ಶರೀರದಿಂದಲೂ ಕೂಡ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಅನ್ನ ಸಾಧಿಸಬಹುದಾ ಎಂದು ಕೇಳಿದ್ರೆ ಹೌದು ಅಂತಾನೆ ಹೇಳ್ಬೋದು. ಈ ವ್ಯಕ್ತಿ ಅದನ್ನ ಮಾಡಿ ಕೂಡ ತೋರಿಸಿದಾನೆ. ಆದ್ರೆ ಇದಕ್ಕಿಂತ ಜಾಸ್ತಿ ದಪ್ಪವಿರುವ ವ್ಯಕ್ತಿ ಈ ಪ್ರಪಂಚದಲ್ಲಿ ಯಾರೂ ಇಲ್ವಾ ಅಂದ್ರೆ ಇದಾರೆ. ಆದ್ರೆ ಈ ವ್ಯಕ್ತಿ ಮಾತ್ರವೇ ಯಾಕೆ ಇಷ್ಟೊಂದು ಪಾಪ್ಯುಲರ್ ಆಗಿದ್ದಾನೆ ಅಂದ್ರೆ ಈತ ಇಷ್ಟೊಂದು ತೂಕವನ್ನ ಹೊಂದಿದ್ರೂ ಕೂಡ ತನ್ನ ತೂಕವನ್ನೆಲ್ಲ ಕಡಿಮೆ ಮಾಡಿಕೊಂಡು ಒಬ್ಬ ಸಾಧಾರಣ ವ್ಯಕ್ತಿಯಂತೆ ಬದಲಾಗಿ ಎಲ್ರಿಗೂ ಒಂದು ಇನ್ಸ್ಪಿರೇಷನ್ ಆಗಿ ಬದಲಾಗಿದ್ದಾನೆ. ಅದಕ್ಕಾಗಿಯೇ ಈತ ಇಷ್ಟೊಂದು ಪಾಪ್ಯುಲರ್ ಆಗಿದ್ದಾನೆ. ಮೆಕ್ಸಿಕೋ ದೇಶದ ಈ ವ್ಯಕ್ತಿ ಸರಿಸುಮಾರು ಐದ್ನೂರ ಎಂಬತ್ನಾಲ್ಕು ಕೆಜಿಗಳಷ್ಟು ತೂಕವನ್ನ ಹೊಂದಿದ್ದಾನೆ. ಇದರಿಂದ ತನ್ನ ಇಪ್ಪತ್ತನೇ ವಯಸ್ಸಿನಲ್ಲೇ ಈ ರೀತಿ ಮಂಚಕ್ಕೆ ಪರಿಮಿತಿಯಾಗಿದ್ದಾನೆ. ತನ್ನ ಸ್ವಂತ ಕೆಲಸಗಳನ್ನ ಮಾಡಿಕೊಳ್ಳೋಕು ಕೂಡ ಬಹಳಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದ. ಈತ ಇಷ್ಟೊಂದು ದಪ್ಪವಾಗಿರೋದ್ರಿಂದ ಈತನಿಗೆ ಶುಗರ್, ಹೈ ಬ್ಲಡ್ ಪ್ರೆಷರ್, ಹೃದಯಕ್ಕೆ ಸಂಬಂಧಿಸಿದ ರೋಗಗಳು, ಶ್ವಾಸನಾಳಕ್ಕೆ ಸಂಬಂಧಿಸಿದ ರೋಗಗಳು ಉಂಟಾಗುತ್ತವೆ. ಆದ್ರೆ ಎಷ್ಟು ತೊಂದರೆಗಳು ಬಂದ್ರೂ ಕೂಡ ಯಾವತ್ತೂ ಬೇಜಾರಾಗದೆ ಹೇಗಾದ್ರೂ ಮಾಡಿ ಈ ಸಮಸ್ಯೆಯಿಂದ ಹೊರಗಡೆ ಬೀಳ್ಬೇಕು ಎಂದು ತೀರ್ಮಾನಿಸಿಕೊಂಡು ಒಳ್ಳೆ ಡಾಕ್ಟರ್ ಜೊತೆ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಸ್ವಲ್ಪ ತೂಕವನ್ನ ಕಡಿಮೆ ಮಾಡಿಕೊಳ್ತಾನೆ. ನಂತರ ಸರ್ಜರಿಯನ್ನ ಮಾಡಿಸ್ಕೊಂಡು ಇಷ್ಟೊಂದು ತೂಕವನ್ನ ಕಡಿಮೆ ಮಾಡಿಕೊಂಡು ಎಲ್ಲರೂ ಆಶ್ಚರ್ಯ ಪಡುವ ಹಾಗೆ ಮಾಡಿದ್ದಾನೆ. ಪ್ರಸ್ತುತ ಡಯಟ್ ವಿಷಯದಲ್ಲಿ ತುಂಬಾ ಜಾಗೃತಿಯನ್ನ ತೆಗೆದುಕೊಂಡು ನಾರ್ಮಲ್ ವ್ಯಕ್ತಿಯಂತೆ ಬದಲಾಗೋಕೆ ಪ್ರಯತ್ನಿಸ್ತಾ ಇದ್ದಾನೆ. ಫ್ರೆಂಡ್ಸ್, ಮುಂದಿನ ವಿಷಯಕ್ಕೆ ಹೋಗೋಕೆ ಮುಂಚೆ ಒಂದು ವೇಳೆ ನೀವು ಈ ವಿಡಿಯೋನ ಫುಲ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರೆ ನಿಮ್ಮ ಮೊಬೈಲ್ ಅನ್ನು ಸ್ವಲ್ಪ ಟಿಲ್ಟ್ ಮಾಡಿ ಕೆಳಗಡೆ ಕಾಣ್ತಾ ಇರುವ ಲೈಕ್ ಬಟನ್ ಕಲರ್ ಚೇಂಜ್ ಮಾಡಿಬಿಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರುವ Vismaya Vani family members, love you so much. And first time ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಬೆಲ್ ಐಕನ್ ಆನ್ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್, ಮರಿಬೇಡಿ. sultan kosen ಟರ್ಕಿ ದೇಶದ ಈ ವ್ಯಕ್ತಿ ಎಷ್ಟೊಂದು ಎತ್ತರವಾಗಿದ್ದಾನೆ ಎಂಬುದನ್ನ ನೀವೇ ನೋಡಿ. ಈತನ ಎತ್ತರ ಬಂದ್ಬಿಟ್ಟು ಎಂಟು ಪಾಯಿಂಟ್ ಎರಡು ಮೂರು ಫೀಟ್ಗಳು. ಈತ ಇಷ್ಟೊಂದು ಎತ್ತರವನ್ನ ಹೊಂದಿರೋದ್ರಿಂದ ಎರಡ್ ಸಾವಿರದ ಮೂರರಲ್ಲಿ ಈ ವ್ಯಕ್ತಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಅನ್ನು ಕೂಡ ಸಂಪಾದಿಸಿಕೊಂಡಿದ್ದಾನೆ. ಈತ ಎಲ್ಲಾ ವ್ಯಕ್ತಿಗಳಂತೆ ಅಲ್ಲದೆ ಇಷ್ಟೊಂದು ಎತ್ತರವಾಗಿ ಹೇಗೆ ಬೆಳೆದಿದ್ದಾನೆ ಅಂದ್ರೆ ಈ ವ್ಯಕ್ತಿಗೆ ಜೈಗಾಂಟಿಸಮ್ ಅಂಡ್ ಅಕ್ರೋಮೆಗಾಲಿ ಎಂಬ ಡಿಸಾರ್ಡರ್ಗಳು ಅಟ್ಯಾಕ್ ಆಗೋದ್ರಿಂದ, ಅಂದ್ರೆ ಮೆದುಳಲ್ಲಿರುವ ಪಿಟ್ಯುಟರಿ ಗ್ಲ್ಯಾಂಡ್ ರಿಲೀಸ್ ಮಾಡುವ ಗ್ರೋತ್ ಹಾರ್ಮೋನ್ಗಿಂತ ಜಾಸ್ತಿ ಮೊತ್ತದ ಗ್ರೋತ್ ಹಾರ್ಮೋನ್ ಗಳನ್ನ ರಿಲೀಸ್ ಮಾಡೋದ್ರಿಂದ ಇಷ್ಟೊಂದು ಎತ್ತರವಾಗಿ ಬೆಳೆದು ಬಿಟ್ಟಿದ್ದಾನೆ. ಅಷ್ಟೇ ಅಲ್ಲ, ಈತ ಇಷ್ಟೊಂದು ಎತ್ತರವಾಗಿರೋದ್ರಿಂದ ಬಹಳಷ್ಟು ತೊಂದರೆಗಳನ್ನು ಕೂಡ ಅನುಭವಿಸ್ತಾ ಇದ್ದಾನೆ. ಮುಖ್ಯವಾಗಿ ಇಷ್ಟೊಂದು ಎತ್ತರವಾಗಿರೋದ್ರಿಂದ ತನ್ನ ಕಾಲುಗಳ ಮೇಲೆ ತನಗೆ ಸ್ವತಃ ನಿಲ್ಲೋಕಾಗಲ್ಲ, ಯಾವ್ದಾದ್ರೂ ಒಂದು ಸಪೋರ್ಟ್ ಬೇಕಾಗುತ್ತೆ. ಎಲ್ಲಿಗೆ ಹೋದ್ರೂ ಕೂಡ ಖಂಡಿತ ಈ ರೀತಿ ಸ್ಟಿಕ್ಸ್ ಗಳು ಆತನ ಹತ್ರ ಇರ್ಲೇಬೇಕು. ಅಷ್ಟೇ ಅಲ್ಲ, ಇಷ್ಟೊಂದು ಎತ್ತರವಾದ ವ್ಯಕ್ತಿಯನ್ನ ಯಾರು ಮದುವೆ ಮಾಡಿಕೊಳ್ತಾರೆ ಅಂತ ನಿಮ್ಮಲ್ಲಿ ಬಹಳಷ್ಟು ಜನ ಅಂದುಕೊಳ್ಬಹುದು. ಬಟ್ ಎರಡ್ ಸಾವಿರದ ಹದಿಮೂರರಲ್ಲಿ ಈತ ಮದುವೆ ಮಾಡಿಕೊಂಡು ಪ್ರಸ್ತುತ ತನ್ನ ಕುಟುಂಬದ ಜೊತೆ ಇಷ್ಟೊಂದು ಆನಂದವಾಗಿ ಕಳೀತಾ ಇದ್ದಾನೆ. jeff dabe ಹಲ್ಕ್ನಂತಹ ದೇಹ ಇರಬೇಕು ಎಂದು ಪ್ರತಿಯೊಬ್ಬರು ಕೋರಿಕೊಳ್ತಾರೆ. ಆದ್ರೆ ಈ ವ್ಯಕ್ತಿಗೆ ಮಾತ್ರ ಹಲ್ಕ್ನಂತಹ ಕೈಗಳಿವೆ. ಅಮೆರಿಕ ದೇಶದ ಈ ವ್ಯಕ್ತಿ ದೊಡ್ಡ ದೊಡ್ಡ ಟ್ರಕ್ಗಳಿಗೆ ಮೆಕ್ಯಾನಿಕ್ ಕೆಲಸವನ್ನ ಮಾಡ್ತಾ ತನ್ನ ಜೀವನವನ್ನ ಸಾಗಿಸ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಈತ ಒಬ್ಬ ಪ್ರೊಫೆಷನಲ್ ಆರ್ಮ್ ರೆಸ್ಲರ್ ಕೂಡ ಹೌದು. ಈತನಿಗಿರುವ ಇಷ್ಟು ದೊಡ್ಡ ಕೈಗಳನ್ನ ನೋಡಿ ಬಹಳಷ್ಟು ಜನರು ಆಶ್ಚರ್ಯರಾಗಿದ್ದಾರೆ. ಇಲ್ಲಿ ವಿಚಿತ್ರ ಏನು ಅಂದ್ರೆ ಈತ ಈ ರೀತಿ ಹುಟ್ಟೋಕೆ ಕಾರಣ ಏನು ಎಂಬುದು ಯಾವ ಡಾಕ್ಟರ್ಗಳಿಗೂ ಕೂಡ ಹೇಳೋಕಾಗಿಲ್ಲ. ಈತನಿಗೆ ತನ್ನ ಕೈಗಳು ಇಷ್ಟೊಂದು ದೊಡ್ಡ ಸೈಜ್ ನಲ್ಲಿ ಇರೋದ್ರಿಂದ ಮತ್ತು ಯಾವುದೇ ರೀತಿಯ ತೊಂದರೆ ಇಲ್ಲದೆ ಆರೋಗ್ಯದಿಂದ ಇರೋದ್ರಿಂದ ಆತ ಈ ಸಮಸ್ಯೆಯನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ. ಆತನ ಕೈಗಳು ಇಷ್ಟೊಂದು ಬಲವಾಗಿರುವುದು ಒಂದು ವರವಾಗಿ ಆತ ಭಾವಿಸ್ತಾ ಇದ್ದಾನೆ. ಈ ಆರ್ಮ್ ರೆಸ್ಲಿಂಗ್ ನಲ್ಲೂ ಕೂಡ ಈತನನ್ನ ಸೋಲಿಸುವುದು ಅಪೋನೆಂಟ್ ಗಳಿಗೆ ತುಂಬಾ ಅಂದ್ರೆ ತುಂಬಾ ಕಷ್ಟವಾಗುತ್ತೆ. ಕೆಲವು ಜನರಾದ್ರೆ ಈತನ ಜೊತೆ ಆಡದೆ ಡೈರೆಕ್ಟ್ ಆಗಿ ಸೋತು ಹೋಗಿದೀವಿ ಅಂತ ಒಪ್ಪಿಕೊಳ್ತಾ ಇದ್ರು. nokolai valuev ಇಷ್ಟೊಂದು ಎತ್ತರ ಮತ್ತು ತೂಕವನ್ನ ಹೊಂದಿರುವ ಈ ವ್ಯಕ್ತಿಯನ್ನ ನೋಡಿದ್ರೆ ಯಾರಾದ್ರೂ ಈತನ ಜೊತೆ ಬಾಕ್ಸಿಂಗ್ ಮಾಡೋಕೆ ಮುಂದೆ ಬರ್ತಾರಾ? ಹೌದು, ರಷ್ಯಾ ದೇಶದ ಈ ವ್ಯಕ್ತಿ ಬಾಕ್ಸಿಂಗ್ ಹಿಸ್ಟರಿಯಲ್ಲೇ ಒಂದು ಹೊಸ ಚರಿತ್ರೆಯನ್ನ ಸೃಷ್ಟಿ ಮಾಡಿದ್ದಾನೆ. ರಷ್ಯಾ ದೇಶದ ಈ ವ್ಯಕ್ತಿ ಬರೋಬ್ಬರಿ ಏಳು ಅಡಿಗಳಷ್ಟು ಎತ್ತರ ಮತ್ತು ನೂರ ಐವತ್ತು ಕೆಜಿಗಳಷ್ಟು ತೂಕವನ್ನ ಹೊಂದಿರ್ತಾನೆ. ಇಷ್ಟೊಂದು ಎತ್ತರವನ್ನ ಹೊಂದಿರೋದ್ರಿಂದ ಪ್ರೊಫೆಷನಲ್ ಬಾಕ್ಸರ್ ಆಗ್ಬೇಕು ಎಂದು ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಬಾಕ್ಸಿಂಗ್ ಗೆ ಎಂಟ್ರಿ ಕೊಡ್ತಾನೆ. ಅಷ್ಟೇ, ಆಗಿನಿಂದ ಈತನ ರೂಪವನ್ನ ನೋಡಿ ಬಾಕ್ಸಿಂಗ್ ಲವರ್ಗಳು ಎಲ್ಲರೂ ಕೂಡ ಈತನ ಫ್ಯಾನ್ಸ್ ಆಗಿ ಬಿಟ್ಟಿದ್ದಾರೆ. ಈತನ ದೇಹಕ್ಕೆ ತಕ್ಕಂತೆ ಈತ ಬಾಕ್ಸಿಂಗ್ ರಿಂಗ್ ಒಳಗಡೆ ಹೋದ ತಕ್ಷಣ ಒಂದೇ ಒಂದು ಹೊಡೆತದಿಂದ ಆಟವನ್ನ ಮುಗಿಸಿ ಬಿಡ್ತಾ ಇದ್ದ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಐದರಲ್ಲಿ W B I heavy weight title ಅನ್ನು ಕೂಡ ಗೆದ್ಕೊಂಡಿದ್ದಾನೆ. ಅದು ಕೂಡ ಎರಡು ಬಾರಿ. ಈ ರೀತಿ ಇಲ್ಲಿಯವರೆಗೆ ಯಾರಿಗೂ ಸಾಧಿಸಲು ಸಾಧ್ಯವಾಗಿಲ್ಲ. ಅದಕ್ಕಾಗಿಯೇ ರಷ್ಯಾ ಚರಿತ್ರೆಯಲ್ಲೇ ಎರಡು ಬಾರಿ ಗೆದ್ದಿರುವ ವ್ಯಕ್ತಿಯಾಗಿ ಹೆಸರನ್ನ ಸಂಪಾದಿಸಿಕೊಂಡಿದ್ದಾನೆ. ಆದ್ರೆ ಕೆಲವು ವರ್ಷಗಳು ಕಳೆದ ನಂತರ ಈತನ ಎತ್ತರ ಮತ್ತು ತೂಕ ಇಷ್ಟು ಜಾಸ್ತಿ ಇರೋದ್ರಿಂದ ಈತನಿಗೆ ಅನಾರೋಗ್ಯದ ಸಮಸ್ಯೆಗಳು ಎದುರಾಗಲು ಶುರುವಾಗುತ್ತವೆ. ಇದೇ ಕಾರಣದಿಂದ ಎರಡ್ ಸಾವಿರದ ಒಂಬತ್ತರಲ್ಲಿ ಬಾಕ್ಸಿಂಗ್ ನಿಂದ ರಿಟೈರ್ ಆಗಿ ಬಿಡ್ತಾನೆ. ಸೊ ಇವರೇ ಈ ಪ್ರಪಂಚದಲ್ಲಿರುವ ವಿಚಿತ್ರ ಮನುಷ್ಯರಲ್ಲಿ ಕೆಲವು ಜನರು. ಹಾಗಾದ್ರೆ ಇವರಲ್ಲಿ ನಿಮ್ಗೆ ಯಾರು ತುಂಬಾ ವಿಚಿತ್ರವಾಗಿ ಅನ್ಸಿದ್ರು ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.